Hi hello, Nethravathi kitchen channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ನೇತ್ರಾವತಿ ಮಾಡುತ್ತಿರುವ ನಮಸ್ಕಾರಗಳು. ನಾನಿವತ್ತು ಕೊಬ್ಬರಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ದೀಪಾವಳಿ ಸ್ಪೆಷಲ್ ಕೊಬ್ಬರಿ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇದಕ್ಕೆ ನಾನು ಏನೇನು ತಗೊಂಡಿದ್ದೀನಿ ನೋಡೋಣ ಬನ್ನಿ. ನಾನು 2 ಬೌಲ್ ಆಗೋಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಲಿ ಆಡಿಸ್ಕೊಂಡಿದ್ದೀನಿ ಸಣ್ಣದಾಗಿ. ಮತ್ತು ಮೈದಾ ಹಿಟ್ಟು, 1 ಸ್ಪೂನ್ ಗಸಗಸೆ, 2 ಏಲಕ್ಕಿ, ಬೆಲ್ಲ, ಉಪ್ಪು, ಅಡುಗೆ ಅರಿಶಿನ ಪುಡಿ ಮತ್ತು ಅಡುಗೆ ಎಣ್ಣೆ ತಗೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಮೈದಾ ಹಿಟ್ಟನ್ನ 2 ಬೌಲ್ ಹಾಕ್ಕೊಬಿಟ್ಟು ಅದನ್ನು ನೀಟಾಗಿ ಜರಡಿ ಮಾಡ್ಕೊಳ್ತಾಯಿದ್ದೀನಿ. ನೀಟಾಗಿ ಜಲ್ಸ್ಕೊಳ್ತಾ ಇದ್ದೀನಿ. ಏನಾದರೂ ಇದ್ದರೆ, ಏನಾದರೂ ಗಲೀಜು ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಜಲ್ಸ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಕಲರ್ಗೋಸ್ಕರ ಅಡುಗೆ ಅರಿಶಿನ ಮತ್ತು 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಕಲಿಸ್ಕೋಬೇಕು. ಇಲ್ಲ ಅಂದರೆ ಒಂದೇ ಸಲ ನೀರು ಹಾಕ್ಕೊಂಡ್ರೆ ನಮಗೆ ಬೇಕಾಗಿರೋ ಹದ ನಮಗೆ ಸಿಗೋದಿಲ್ಲ. ಹಾಗಾಗಿ ನಮಗೆ ಎಷ್ಟು ಹದ ಬೇಕೋ ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ನಾವು ಮೈದಾ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಬೇಕು. ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ನೋಡಿ ಕೈಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಂದು 5 ನಿಮಿಷನಾದ್ರೂ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ನಾವು ಕಲಿಸ್ಕೊಳ್ಳೋದ್ರಿಂದ ಒಬ್ಬಟ್ಟಂತೂ ಸೂಪರಾಗಿ ಬರುತ್ತೆ. ಮತ್ತು ನಾವು ಮೈದಾ ತೊಟ್ಟಬೇಕಾದ್ರೆ ಅದು ಎಲ್ಲೂ ಒಡ್ಕೊಳ್ಳೋದಿಲ್ಲ. ಹಾಗಾಗಿ ನಾವಿಷ್ಟು ನೀಟಾಗಿ ನಾವು ಚೆನ್ನಾಗಿ ಮೈದಾ ಹಿಟ್ಟು ಕಲಿಸ್ಕೊಳ್ತೀವಿ ಅನ್ನೋದ್ರಲ್ಲಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆ ಹಾಕ್ಕೊಂಡು ನಾವು ಎಣ್ಣೆ ಹಾಕ್ಕೊಳ್ತಾ ಇದ್ದರೆ ಅದು ಮೈದಾ ಹಿಟ್ಟು ಹೀರ್ಕೊಳ್ತಾ ಇರುತ್ತೆ. ಆವಾಗ ನಾವು ಚೆನ್ನಾಗಿ ಈ ರೀತಿ ನೀಟಾಗಿ ಈ ರೀತಿ ಈ ಹದ ಬರೋವರೆಗೂ ನಾವು ಕಲಿಸ್ಕೋಬೇಕಾಗತ್ತೆ. ನೋಡಿ, ನಾವು ಚಪಾತಿ ಹಿಟ್ಟಿಗಿಂತ ಇದು ಸ್ವಲ್ಪ ಮೆದುವಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕೈಲಿ ಪ್ರೆಸ್ ಮಾಡಿದ್ರೆ ಆ ರೀತಿ ಒಳಗಡೆ ಹೋದರೆ ಇಷ್ಟಾದ ಸಾಕು. ಇವಾಗ ನಾನು ಇದನ್ನು ಇನ್ನೊಂದು ಬಟ್ಲಿಗೆ ಹಾಕ್ಕೊಬಿಟ್ಟು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೇ ಥರ ನಾದ್ಕೊಂಡು ಅದನ್ನು 1 ಅವರ್ 2 ಅವರ್ 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ಚೆನ್ನಾಗಿ ನೆನೆಯಕ್ಕೆ ತೆಗೆದಿಡೋಣ. ಒಂದು ಪ್ಲೇಟ್ ಮುಚ್ಚಿ ಇಡೋಣ. ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ನಾನು 2 ಬೌಲ್ ಕೊಬ್ಬರಿ ತೊಗೊಂಡಿದ್ದೀನಿ. ಇವಾಗ 1.25 ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ 1.5 ಹಾಕ್ಕೊಳ್ಳಿ. 1.25 ಹಾಕ್ಕೊಳ್ತಿದ್ದಾನೆ, ಇದೇ ತುಂಬಾ ಸ್ವೀಟಾಗಿರುತ್ತೆ, ಸಾಕಾಗತ್ತೆ ಇಷ್ಟೇ. ಹಾಗಾಗಿ ನಾನು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಬೆಲ್ಲ ಫುಲ್ಲು ಬೆಲ್ಲ ಕರಸ್ಕೊಳ್ಳೋಣ. ನೋಡಿ, ಇದು ಬೆಲ್ಲ ಎಲ್ಲ ಫುಲ್ ಕರಗಿದ ಮೇಲೆ ನಾನು ಇದನ್ನು ಒಂದು ಬಾಣಲೆ ಇಟ್ಕೊಬಿಟ್ಟು ಇನ್ನೊಂದು ಪಾತ್ರೆಗೆ ನಾನು ಇದನ್ನು ಸೋಸ್ಕೊಳ್ತೀನಿ. ಏನಾದರೂ ಚಿಕ್ಕ ಚಿಕ್ಕ ಕಲ್ಲೆಲ್ಲ ಇರುತ್ತೆ ಬೆಲ್ಲದಲ್ಲಿ, ಹಾಗಾಗಿ ನಾನು ಈ ರೀತಿ ಒಂದು ಕಾಫಿ ಸೋಸೆ ಜರಡಿ ತಗೊಬಿಟ್ಟು ಅದರ ಸೋಸ್ಕೊಳ್ತೀನಿ. ನೋಡಿ ಎಷ್ಟು ಕಸ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಒಂದು ಕುದಿ ಬರೋವರೆಗೂ ಬಿಡೋಣ. ಒಂದು ಕುದಿ ಬಂದರೆ ಸಾಕು, ಪಾಕ ಆಗೋದೇನು ಬೇಡ ಬೆಲ್ಲ. ನೋಡಿ, ಈ ರೀತಿ ಒಂದು ಕುದಿ ಬಂದಾಗ ನಾನು ಇದಕ್ಕೆ ಕೊಬ್ಬರಿ ಸೇರಿಸ್ಕೊಳ್ತೀನಿ. ಕೊಬ್ಬರಿನ ನೀವು ಕಟ್ ಮಾಡ್ಕೊಂಡು ಮಿಕ್ಸಿಲಿ ಆಡಿಸ್ಕೊಂಡ್ರೂ ಆಗುತ್ತೆ, ಅಥವಾ ತುರ್ಕೊಂಡು ಆಡಿಸ್ಕೊಂಡ್ರೂ ಆಗುತ್ತೆ. ಈ ರೀತಿ ಸಣ್ಣದಾಗಿ ನಾವು ಮಾಡ್ಕೊಬೇಕು. ಒಂದು ರೌಂಡ್ ಮಿಕ್ಸಿಲಿ ಆಡಿಸ್ಕೊಂಡ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಬರ್ತಾ ಬರ್ತಾ ಗಟ್ಟಿ ಆಗುತ್ತೆ, ಯಾಕಂದರೆ ಕೊಬ್ಬರಿ ಅದರೊಳಗಡೆನೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸೂಪರಾಗಂತೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಮಾಡಿ, ನಾನು ಮಾಡೋ ರೀತಿ ನೀವು ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ನಾನು ಮಾಡ್ತಿರೋ ಈ ಈಸಿ ರೆಸಿಪಿಗಳು ನಿಮಗಿಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಒಂದು ಸ್ಪೂನ್ ಗಸಗಸೆ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ, ಮತ್ತು 2 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಸಗಸೆನ ಹುರ್ದಾಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಹಾಗಾಗಿ ಗಸಗಸೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ನಮಗೆ ಹೂರಣ ಯಾವ ಥರ ರೆಡಿಯಾಗಿದೆ ಅಂತ ನಾವು ಹೆಂಗೆ ತಿಳ್ಕೊಳ್ಳೋದು ಅಂತ ಅಂದರೆ, ಒಂದು ಪ್ಲೇಟ್ ತೊಗೊಂಡು ಒಂದು ಸ್ವಲ್ಪನೇ ಹೂರಣ ತೊಗೊಂಡು ಅದು ಫುಲ್ ಆರಕ್ಕೆ ಬಿಡಿ. ಅದು ಆರಿದ ನಂತರ ಕೈಗೆ ನೀರು ಅಥವಾ ಎಣ್ಣೆ ಹಾಕ್ಕೊಬಿಟ್ಟು ನೋಡಿ, ಇವಾಗ ನಾನು ಎಣ್ಣೆ ಹಾಕ್ಕೊಂಬಿಟ್ಟು ನೋಡ್ತೀನಿ. ಅದು ಫುಲ್ಲು ಕೈಗೆ ಅಂಟಬಾರ್ದು, ಆವಾಗ ಅದು ಕರೆಕ್ಟಾಗಿದೆ ಅಂತ. ನೋಡಿ, ಇದು ಸೂಪರಾಗಿದೆ, ಸ್ವಲ್ಪನೂ ಕೈಗೆ ಅಂಟ್ತಾ ಇಲ್ಲ. ಇವಾಗ ರೆಡಿಯಾಗಿದೆ. ಇದು ನಾವು ಹೂರಣ ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟು ಅದು ಸ್ವಲ್ಪ ಫುಲ್ ಆರೋದೇನು ಬೇಡ, ಒಂದು ಸ್ವಲ್ಪ ನಮಗೆ ಕೈಲಿ ಮುಟ್ಟೋ ಥರ ಬೆಚ್ಚಗಿದ್ರೆ ಸಾಕು. ಅಷ್ಟು ಆರಿದ್ರೆ ಅಷ್ಟರೊಳಗಡೆ ನಾನು ಮೈದಾ ನೆನೆಹಾಕಿದ್ನಲ್ವ, ಅದನ್ನು ನೋಡೋಣ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಬೆಣ್ಣೆ ಥರ ಆಗಿದೆ, ಸೂಪರಾಗಿ ಬಂದಿದೆ. ಇದನ್ನು ನಾನು ಉಂಡೆ ಮಾಡ್ಕೊಂಡು ನೋಡಿ, ಈ ಸೈಜಲ್ಲಿ ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ.
ಹೂರಣ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಎಲ್ಲನೂ ನಾನು ನೀಟಾಗಿ ಉಂಡೆ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಬೇಗನೆ ನಾವು ಒಬ್ಬಟ್ಟು ತಟ್ಟು ತಟ್ಟು ಹಾಕ್ಕೊಳ್ಬೋದು. ಹಾಗಾಗಿ ಇವಾಗ ಹೂರಣ ಸ್ವಲ್ಪ ಆರಿದೆ ನೋಡಿ, ಕೈಲಿ ಮುಟ್ಟುವಷ್ಟಾಗಿದೆ. ನಾನಿವಾಗ ಎರಡು ಕೈಗೂ ಎಣ್ಣೆ ಸರ್ಕೊಂಡು ಅದನ್ನು ಈ ರೀತಿ ಉಂಡೆ ಕಟ್ ಕಟ್ ಇಟ್ಕೊಳ್ತೀನಿ. ನಾನು ಈ ಸೈಜಲ್ಲಿ ಮಾಡ್ಕೊಳ್ತಿದ್ದೀನಿ. ಮೈದಾಗಿಂತ ಸ್ವಲ್ಪ ದಪ್ಪದಾಗಿ ಮಾಡಿಕೊಂಡ್ರೆ ಸಾಕು. ನೀವು ಕೈಗೆ ತುಪ್ಪ ಆದರೂ ಆಯಿತು, ಎಣ್ಣೆ ಆದರೂ ಆಯಿತು, ಯಾವುದಾದ್ರೂ ಸವರ್ಕೊಂಡ್ರೆ ಓಕೆ. ಇದನ್ನೆಲ್ಲ ಇವಾಗ ಉಂಡೆ ಮಾಡ್ಕೊಂಡು ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ತೊಟ್ಟೋಣ. ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಈ ರೀತಿ ನಾನು ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ಕವರಾದರೂ ಆಗ್ಬೋದು, ಈ ಥರ ಕವರಾದರೂ ಆಗ್ಬೋದು, ಅಥವಾ ಪ್ಲಾಸ್ಟಿಕ್ ಕವರು ಮತ್ತು ಬಾಳೆದೆಲೆಯಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಈಗ ಇರಲಿಲ್ಲ, ಹಾಗಾಗಿ ನಾನು ಈ ಕವರ್ ಮೇಲೆ ಹಾಕ್ತಾಯಿದ್ದೀನಿ. ಈ ರೀತಿ ಮೈದಾನ ಸ್ವಲ್ಪ ತೊಟ್ಕೊಂಡು ಅದರೊಳಗಡೆ ಹೂರಣ ಹಾಕ್ಕೊಬಿಟ್ಟು ಅದು ಹೂರಣ ರೌಂಡಾಗಿ ಈ ರೀತಿ ಸುತ್ತಕೊಂಡು ಅದು ಉಳ್ದಿದ್ದ ಮೈದಾ ಹಿಟ್ಟನ್ನ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ತೊಟ್ಟಕ್ಕೆ ಬರ್ತಿದೆ ಈಸಿಯಾಗಿ ಅಂದರೆ, ಕೈ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನೀಟಾಗಿ ತೊಟ್ಕೊಂಡ್ರೆ ಆಯಿತು. ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ನಮಗೆ ಮೈದಾ ಒಡೆದೋಗೋದಿಲ್ಲ, ಯಾಕಂದರೆ ಮೈದಾ ಹಿಟ್ಟು ಅಷ್ಟು ಚೆನ್ನಾಗಿ ನೆಂದಿದೆಯಲ್ವ, ಹಾಗಾಗಿ. ಮತ್ತು ಹೂರಣನೂ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಒಂದು ಅರಳೆ ಇಟ್ಬಿಟ್ಟು ಅರಳೆ ಬಿಸಿ ಆದಮೇಲೆ ನಾನು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ನೆಕ್ಸ್ಟು ಇವಾಗ ನೋಡಿ ಈಸಿಯಾಗಿ ಕೈಲೇ ನಾವು ತೆಗೆದು ಹಾಕ್ಕೋಬೋದು ಈ ರೀತಿ ಮಾಡೋದ್ರಿಂದ. ಇವಾಗ ಒಬ್ಬಟ್ಟು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಈ ರೀತಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ ಒಬ್ಬಟ್ಟನ್ನ.
ಇದೊಂದು ತೋರಿಸ್ಬಿಡ್ತೀನಿ.
ಇವಾಗ ಇದನ್ನು ಮುಚ್ಚಾಕೊಳ್ಳೋಣ. ನೋಡಿ ಸೂಪರಾಗಿರುತ್ತೆ. ನೀವು ಒಂದು ಸಲ ನನ್ನ ಸ್ಟೈಲಲ್ಲಿ ಮಾಡಿ ನೋಡಿ. ಈಗ ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಮಾಡಿ, ಟೇಸ್ಟ್ ಅಂತೂ ಅಮೇಝಾಗಿರುತ್ತೆ. ನೋಡಿ ನನ್ನ ಮಗ ಕ್ರಿಸ್ಪಿಯಾಗಿ ಮಾಡಿಕೊಡಮ್ಮ ಒಂದು ಅಂತ ಹೇಳ್ದ, ಅದಕ್ಕೋಸ್ಕರ ಅವನಿಗೆ ಚೆನ್ನಾಗಿ ಬೇಯಿಸಿದ್ದೀನಿ ಒಂದು. ಇದೇ ಥರ ಎಲ್ಲನೂ ಸೇಮ್ ಇದೇ ಥರ ಬೇಯಿಸ್ಕೊಳ್ಳೋಣ.
ನೋಡಿ, ಇವಾಗ ಎಲ್ಲನೂ ಇದೇ ಥರ ಬೇಯಿಸ್ಕೊಳ್ಳೋಣ. ನಾನು ಮಾಡ್ತಾ ಇರೋದು ನಿಮಗೆ ರೆಸಿಪಿ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಎಲ್ಲ ಒಬ್ಬಟ್ಟನ್ನು ಮಾಡಿಟ್ಕೊಂಡಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ ಮುಗ್ಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಸೂಪರಾಗಿದೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ನೀವು ಟ್ರೈ ಮಾಡಿ. Thank you.